Hi beautiful divine soul, welcome to Silver Line. ಇವತ್ತು ಅಂದ್ರೆ ಪಿತೃಗಳ ಅಂದ್ರೆ ಆನ್ಸೆಸ್ಟರ್ ನಿಮ್ಮ ಪೂರ್ವಜರ ಮೆಸೇಜ್ ತೆಗಿತಾ ಇದೆ. ನಿಮ್ಗೆ ಅವ್ರು ಏನ್ ಹೇಳಿಕ್ಕೆ ಇಚ್ಛೆ ಪಡ್ತಿದ್ದಾರೆ ಅಂತ ಹೇಳಿ ಇದು ಡಿವೈನ್ ಮೆಸೇಜ್. ಇಲ್ಲಿ ನಿಮ್ಗೆ ಇವತ್ತು ಅಂದ್ರೆ ಸೆಪ್ಟೆಂಬರ್ ಹದಿನೆಂಟರಿಂದ ಅಕ್ಟೋಬರ್ ಎರಡು ತನಕ ಪಿತೃಪಕ್ಷ ಅಂತ ಹೇಳ್ತೇವೆ, ಮಹಾಲಯ ಅಂತೇಳಿ. ಮಹಾಲಯ ಏನಂತ ಹೇಳಿದ್ರೆ ನಮ್ದು ಪೂರ್ವಜರನ್ನು ಅಥವಾ ಪಿತೃಗಳನ್ನು, ಇವರು ಈ ಹಿಂದಿನ ಜನ್ಮ ಇರ್ಬೋದು, ಈ ಜನ್ಮ ಆದ್ರೂ ಇರ್ಬೋದು, ಅದ್ರ ಹಿಂದಿನ ಜನ್ಮ ಆದ್ರೂ ಇರ್ಬೋದು, ಎಷ್ಟೋ ಜನ್ಮಗಳನ್ನು ನಾವು ದಾಟಿ ಬಂದಿರ್ತೇವೆ. ಸೊ ಇಲ್ಲಿ ನಮ್ಮ ಪೂರ್ವಜರಿಗೋಸ್ಕರ ನಾವು ಪ್ರಾರ್ಥನೆ ಮಾಡುವಂತ ಸಮಯ. ನೀವು ಪ್ರತಿದಿನ ದೇವರಿಗೆ ದೀಪ ಹಚ್ಚುವಾಗ ಆ ನಿಮ್ಮ ಪಿತೃಗಳಿಗೋಸ್ಕರ ಪ್ರಾರ್ಥನೆ ಮಾಡಿ, ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಸದ್ಗತಿ ಸಿಗ್ಲಿ ಅಂತ ಹೇಳಿ. ಸೊ ಇದೊಂದ್ ಇದೊಂಥರ ಇದರಿಂದ ನಿಮ್ಮ ಪಿತೃದೋಷ ನಿವಾರಣೆ ಆಗ್ತದೆ, ನಿಮ್ ಜೀವನದಲ್ಲಿ ಸ್ವಲ್ಪ ಏಳಿಗೆ ಉನ್ನತಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ನಮ್ಗೆ ಗೊತ್ತಿಲ್ಲದೆ ಗೊತ್ತಿಲ್ದೇನೋ ಗೊತ್ತಿರ್ಬೋದು, ಗೊತ್ತಿಲ್ದೇನೆ ಇದ್ದಿರ್ಬೋದು, ಕೆಲವೊಮ್ಮೆ ಜೀವನದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗ್ತಾ ಇರ್ತವೆ. ಸೊ ಕೆಲವೊಮ್ಮೆ ಪಿತೃದೋಷನೂ ಕಾರಣ ಇದ್ದಿರ್ಬೋದು. ಹೀಗೆ ನೀವು ಡೈಲಿ ದೇವ ದೇವರಿಗೆ ದೀಪ ಹಚ್ಚುವಾಗ ಪಿತೃಗಳಿಗೆ ಪ್ರಾರ್ಥನೆ ಮಾಡುವುದರಿಂದ ಜೀವನದಲ್ಲಿ ಸಕಲ ಅಭಿವೃದ್ಧಿಗಳು ಆಗ್ತವೆ. ನಮ್ಗೆ ಅಂದ್ರೆ ಅವು ನಾವು ಅವರಿಂದ ಬಂದಿರ್ತೇವೆ, ಅವರ ಡಿ ಎನ್ ಎ ಇರ್ತದೆ, ಅವರಿಂದ ಬಂದ ನಮ್ಗೆ ಒಳ್ಳೆ ಏನ್ ಹೇಳ್ತಾರೆ ಕ್ರಿಯೇಟಿವಿಟಿ ಇರ್ಬೋದು ಅಥವಾ ಬೇರೆ ಯಾವುದೇ ಇದ್ದಿರ್ಬೋದು, ಜೀನ್ಸ್ ಅದು ನಮ್ ನಮ್ಗೆ ಬಂದಿರ್ತದೆ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಸದ್ಗತಿ ಸಿಗ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ. ಇದು ಅಕ್ಟೋಬರ್ ಎರಡರ ತನಕ ಇರ್ತದೆ. ಸೊ ಮತ್ತೆ ಏನಂತ ಹೇಳಿದ್ರೆ ದೀಪಾವಳಿ ಅಮಾವಾಸ್ಯೆ ಅಕ್ಟೋಬರ್ ಮೂವತ್ತೊಂದು ಗುರುವಾರ ಇದೆ. ಈ ಗುರುವಾರನೂ ನರಕ ಚತುರ್ದಶಿ ಅಂತ ಇದೆ. ನರಕ ಚತುರ್ದಶಿ ದಿವಸ ಸಂಜೆ ಮಧ್ಯಾಹ್ನ ಮೂರ ಐವತ್ಮೂರಕ್ಕೆ ಅಮಾವಾಸ್ಯೆ ಸ್ಟಾರ್ಟ್ ಗುರುವಾರ. ಆ ದಿವಸ ನೀವು ಸಂಜೆ ಆರೂವರೆ ನಂತರ ಸೂರ್ಯಾಸ್ತಮ ಸೂರ್ಯಾಸ್ತಮ ಆಗ್ಬೇಕಿದ್ರೆ ಮಣ್ಣಿನ ಹಣತೆಯಲ್ಲಿ ದೀಪ ಹಚ್ಚಬೇಕು. ಮಣ್ಣಿನ ದಕ್ಷಿಣ ದಿಕ್ಕಿಗೆ ದೀಪ. ನಿಮ್ಮ ಮನೆ ಮನೆ ಮುಂದೆ ಜಗಲಿ ಇರ್ಬೋದು, ಕಟ್ಟೆ ಇರ್ಬೋದು. ನೀವು ಮನೆಯಿಂದ ಹೊರಗೆ ಹೋಗ್ಬೇಕಿದ್ರೆ ಇಲ್ಲಿ ಇದ್ರ ಮೇಲೆ ಯಾರು ಹಾದು ಹೋಗ್ಬಾರ್ದು. ಎರಡು ಮೂರು ಅಥವಾ ಎಷ್ಟು ಬೇಕಾದ್ರೂ ದೀಪ ಹಚ್ಬೋದು. ಕ್ಯಾಂಡಲ್ ಹಚ್ಚಬೇಡಿ. ದೀಪ, ಮಣ್ಣಿನ ದೀಪ ತುಂಬಾ ಶ್ರೇಷ್ಠ. ಇದು ನಿಮ್ದು ಪಿತೃದೋಷ ಪರಿಹಾರ, ಪೂರ್ವಜರಿಗೆ ಮನಸ್ಸಿಗೆ ಶಾಂತಿ ಸಮಾಧಾನ ತಂದು ಕೊಡ್ತದೆ. ಸೊ ಈ ಮಣ್ಣಿನ ಹಣತೆಗೆ ಎಣ್ಣೆ ಹಾಕಿ, ಎಣ್ಣೆ ಯಾವ್ದು ಬೇಕಿದ್ರೂ ಆಗ್ಬೋದು. ಎರಡು ಬತ್ತಿ ಇಟ್ಟು ಅವರಿಗೆ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಪ್ರಾರ್ಥನೆ ಮಾಡಿ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ. ಅಕ್ಟೋಬರ್ ಮೂವತ್ತೊಂದು ಸಂಜೆ ಆರೂವರೆ ನಂತರ ಇದರಿಂದ ಪಿತೃದೋಷ ನಿವಾರಣೆ ಆಗ್ತದೆ. ಸೊ ಈ ಮಣ್ಣಿನ ದೀಪ ಯಾಕೆ ಹಚ್ಚಬೇಕು ಅಂತ ಹೇಳಿದ್ರೆ ಇದು ಪಂಚಭೂತ ತತ್ವ. ನೀವು ಇಲ್ಲಿ ನೋಡ್ತಿರ್ಬೋದು, ನಾವು ಹಿತ್ತಾಳೆ ತಾಮ್ರ ಯಾವ್ದ್ರಲ್ಲಿ ಹಚ್ಚಿದ್ರು ಮಣ್ಣಿನ ದೀಪದಷ್ಟು ಶ್ರೇಷ್ಠ ಯಾವುದೂ ಇಲ್ಲ. ಪಂಚಭೂತ ಅಂತ ಹೇಳಿದ್ರೆ ಆಕಾಶ, ಆಕಾಶ ನಮ್ಮ ಸುತ್ತಮುತ್ತ ಇದ್ದೇ ಇರ್ತದೆ, ಗಾಳಿ ಅಂತೂ ಇಲ್ಲಿ ಇದ್ದೇ ಇರ್ತದೆ. ಮೂರನೇ ತತ್ವ ಬೆಂಕಿ, ನಾಲ್ಕನೇ ತತ್ವ ಜಲ, ಜಲ ಅಂತ ಹೇಳಿದ್ರೆ ಎಣ್ಣೆ, ಐದನೇ ತತ್ವ ಮಣ್ಣು, ಮಣ್ಣು ಅಂತ ಹೇಳಿದ್ರೆ ಈ ಮಣ್ಣಿನ ಹಣತೆ. ಈ ಪಂಚಭೂತಗಳನ್ನು ಒಗ್ಗೂಡಿಸಿಕೊಂಡು ದೇವರಿಗೆ ದೀಪ ಹಚ್ಚಬೇಕು. ಸೊ ದೇವರಿಗೆ ದೀಪ ಹಚ್ಬೇಕಿದ್ರೆ ನಿಮ್ಮ ದೇವರ ಮುಖ ಪೂರ್ವ ಇರ್ಬೋದು, ಪಶ್ಚಿಮ ಇರ್ಬೋದು. ಈಗ ಈಗ ದೇವರ ಮುಖ ಪಶ್ಚಿಮ ಇದೆ. ಸೊ ನೀವು ಎರಡು ದೀಪ ಹಚ್ಚಿದ್ರೆ ತುಂಬಾ ಶ್ರೇಷ್ಠ. ಎರಡು ದೀಪ ಹಚ್ಬೇಕು. ನೀವೆಲ್ಲ ಎರಡು ದೀಪ ಹಚ್ಚಿದ್ರೆ ಹೀಗೆ ಪೂರ್ವಕ್ಕೆ ಮುಖ ಇಡ್ಬೋದು. ಅಥವಾ ನಿಮ್ಮ ದೇವರ ಮುಖ ಆ ಪಶ್ಚಿಮದಲ್ಲಿ ಇಟ್ಟಿದ್ರೆ ದೇವರ ಮುಖ ಪೂರ್ವ ಇದೆ, ಆವಾಗ್ಲೂ ದೀಪದ ಮುಖ ಪೂರ್ವ ಇರ್ಬೇಕು, ಆ ಅಥವಾ ಉತ್ತರ.
ಪೂರ್ವ ಅಂತ ಹೇಳಿದ್ರೆ ಇದು ಸೂರ್ಯ ಹುಟ್ಟೋ ದಿಕ್ಕು, ಅಂದ್ರೆ ರೈಸಿಂಗ್ ಅಂತ ಹೇಳ್ತಾರೆ, ಅಂದ್ರೆ ಎಲ್ಲಾನು ಅಭಿವೃದ್ಧಿ ಆಗ್ತದೆ. ಉತ್ತರ ಅಂತ ಹೇಳಿದ್ರೆ ಉತ್ತರೋತ್ತರ ಅಭಿವೃದ್ಧಿ. ಸೊ ನಿಮ್ಮ ಮನೆ ಅಥವಾ ನಿಮ್ಮ ದೇವರ ಮುಖ ಪೂರ್ವ ಅಥವಾ ಪಶ್ಚಿಮ ಇರ್ಲಿ, ಆದ್ರೆ ದೀಪ ಯಾವಾಗ್ಲೂ ಈ ತರ ಒಂದು ಅಂದ್ರೆ ಈ ತರ ಮುಖ ಇರೋ ದೀಪವನ್ನೇ ತಕೊಳ್ಳಿ. ಆ ಒಂದು ದೀಪ ಅಥವಾ ನಡುವೆ ಒಂದು ದೀಪ ಬರುವಂತದ್ದಾಗ್ಲಿ, ತಾಮ್ರದ ಹಣತೆಯನ್ನಾಗ್ಲಿ ಹಚ್ಚಬೇಡಿ. ಕೆಲವೊಮ್ಮೆ ಮಣ್ಣಿನ ಹಣತೆ ಹಚ್ಚಿದಾಗ ಎಣ್ಣೆ ಸೋರುದುಂಟು. ಕೆಳಗೆ ಒಂದು ತಾಮ್ರದ ಒಂದು ತಟ್ಟೆ, ಸಣ್ಣ ತಟ್ಟೆಯನ್ನು ಇಟ್ಟು ಬಿಡ್ಬೋದು. ಎರಡು ದೀಪ, ಎರಡು ಬತ್ತಿ, ಎರಡು ಊದುಕಡ್ಡಿ ತುಂಬಾ ಶ್ರೇಷ್ಠ. ದೀಪವನ್ನು ಊದುಕಡ್ಡಿ ಊದುಕಡ್ಡಿಗೆ ಬೆಂಕಿ ಕೀರಿ ನಂತರ ಆ ಈ ದೀಪಕ್ಕೆ ಹಚ್ಚಿ, ದೀಪವನ್ನು ಹಚ್ಚಿ ಅಥವಾ ಇನ್ನೊಂದು ದೀಪದಿಂದ ದೀಪ ಹಚ್ಚಿ. ಅಕ್ಟೋಬರ್ ಮೂವತ್ತೊಂದು ಅಕ್ಟೋಬರ್ ಮೂವತ್ತೊಂದು ದೀಪಾವಳಿ ಅಮಾವಾಸ್ಯೆ ಸಂಜೆ ಆರೂವರೆ ನಂತರ ದಕ್ಷಿಣ ದಿಕ್ಕಿಗೆ ಮಣ್ಣಿನ ದೀಪ ಹಚ್ಚಬೇಕು. ಮಣ್ಣಿನ ಹಣತೆ, ಮಣ್ಣಿನ ಹಣತೆಯ ದೀಪ ಹಚ್ಚಬೇಕು. ಈ ತರ ಇರ್ಬೇಕು. ಇದು ದಕ್ಷಿಣ ದಿಕ್ಕಿದೆ. ಈ ತರ ನಿಮ್ಮ ಮನೆ, ನೀವು ಮನೆ ದಾರಿ ಈ ತರ ಆದ್ರೆ ಆ ಕಡೆ ಈ ಕಡೆ ನಿಮ್ಮ ಮನೆ ದಾರಿ ದಕ್ಷಿಣ ದಿಕ್ಕಿಗೆ ಮುಖ ಇರ್ಬೇಕು ಈ ಮಣ್ಣಿನ ಹಣತೆ. ಸೊ ಇದರಿಂದ ನಿಮ್ಮ ಪಿತೃದೋಷ ಪರಿಹಾರ ಆಗುವುದು. ಸೊ ಈಗ ನಿಮ್ಗೆ ಪಿತೃಗಳು ಮಹಾಲಯ, ಮಹಾಲಯ ಪಿತೃಪಕ್ಷ, ಇದರಿಂದ ಮೆಸೇಜ್ ಏನು ಅಂತ ಹೇಳಿ ನೋಡುವ. ಪಿತೃಗಳಿಂದ ಮೂರು ಕಾರ್ಡ್ ತೆಗಿತಿದ್ದೇನೆ. Rainbow blessings, new moon promise, vitality, volcano, bottom of the deck green man, synergy. ನೀವಿಲ್ಲಿ ನೋಡ್ತಿರ್ಬೋದು, ತುಂಬಾ ಬ್ಯೂಟಿಫುಲ್ ರೀಡಿಂಗ್ ಬಂದಿದೆ. ಇಷ್ಟೋ ತನಕ ಇಂಥ ರೀಡಿಂಗ್ ಬಂದೇ ಇಲ್ವೇನೋ. ಇಲ್ಲಿ ಸಡನ್ ಎಕ್ಸ್ಪ್ಲೋಷನ್ ಇದೆ, ಇಲ್ಲಿ ಸನ್ರೈಸ್ ಇದೆ, ಇಲ್ಲಿ ರೈನ್ಬೋ ಇದೆ, ಇಲ್ಲಿ ಗ್ರೀನರಿ ಇದೆ. ತುಂಬಾನೇ ಬ್ಯೂಟಿಫುಲ್ ರೀಡಿಂಗ್ ಇದು. ಇಲ್ಲಿ ನಿಮ್ಗೆ ನಿಮ್ಮ ಪೂರ್ವಜರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಿಮ್ ಜೀವನದಲ್ಲಿ ಒಂದು ಹೊಸ ಸೂರ್ಯೋದಯ, ಸಪ್ತವರ್ಣದ ಕಾಮನಬಿಲ್ಲು ಮೂಡಲಿದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇದು ಹೇಗಂತ ಹೇಳಿದ್ರೆ, ಕೆಲವು ನೀವೀಗ ಯೂನಿವರ್ಸ್ ಜೊತೆ ನೀವು ಮಿಂಗಲ್ ಆಗುವಲ್ಲಿದ್ದೀರಿ ಅಥವಾ ನಿಮ್ಮ ಸೆಲ್ಫ್, ನಿಮ್ದು ನಿಮ್ಮ ಬಗ್ಗೆ ನೀವು ತಿಳ್ಕೊಳ್ಳೋರಿದ್ದೀರಿ, ನಿಮ್ಗೊಂದು ಎನರ್ಜಿ ಬರ್ತಾ ಇದೆ. ಅಂದ್ರೆ ಯೂನಿವರ್ಸ್ ಮತ್ತೆ ನೀವು ಲಿಂಕ್ ಆಗ್ಬೋದು. ನೀವೇನಾದ್ರೂ ಒಂದು ಸ್ಟಾರ್ಟ್ ಮಾಡ್ಲಿಕ್ಕೆ ಯೋಚನೆ ಮಾಡ್ತಿರ್ಬೋದು, ಅದು ಈಗ ಸ್ಟಾರ್ಟ್ ಮಾಡುವಂತ ಟೈಮ್ ಬರ್ತಾ ಇದೆ, ಅದಕ್ಕೆ ನಿಮ್ಗೆ ಫ್ರೂಟ್ಫುಲ್ ರಿಸಲ್ಟ್ ಬರ್ತಾ ಇದೆ ಅಂತ ಹೇಳ್ತಾರೆ. ಅಂದ್ರೆ ಇಷ್ಟು ತನಕ ನೀವು ಟೈಮ್ ಬರ್ಲಿ ಅಂತ ಕಾಯ್ತಾ ಇದ್ದಿರ್ಬೋದು. ಸೊ ಈಗ ಟೈಮ್ ಬಂದಿದೆ, ನೀವೇನಾದ್ರೂ ಸ್ಟಾರ್ಟ್ ಮಾಡೋದಿರ್ಬೋದು, ತುಂಬಾನೇ ಬ್ಲೆಸ್ಸಿಂಗ್ಸ್ ನಿಮ್ಗೆ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಇದೊಂಥರ ನಿಮ್ ಲೈಫ್ ಅಲ್ಲಿ ಒಂದು ಅನ್ಎಕ್ಸ್ಪೆಕ್ಟೆಡ್ ಚೇಂಜ್ ಬರ್ತದೆ, ಒಂಥರ ಶೇಕಪ್ ಆಗ್ತದೆ. ಅಂದ್ರೆ ಇದೊಂಥರ ಪವರ್ಫುಲ್ ಚೇಂಜ್ ಅಂತಲೇ ಹೇಳ್ಬೋದು. ಅನ್ಎಕ್ಸ್ಪೆಕ್ಟೆಡ್ ಚೇಂಜ್, ನಿಮ್ ಲೈಫ್ ಒಂಥರ ಬೇರೆ ಡೈರೆಕ್ಷನ್ ಅಲ್ಲೇ ಸಾಗ್ಬೋದು ಇದು. ಸೊ ತುಂಬಾನೇ ಒಂದು ಕೆಲವೊಮ್ಮೆ ನೀವು ನಂಬ್ಲಿಕ್ಕೆ ಸಾಧ್ಯ ಆಗ್ಲಿಕ್ಕಿಲ್ಲ ನಿಮ್ ಜೀವನದಲ್ಲಿ ಇಂಥ ಚೇಂಜಸ್ ಆಗ್ಬೋದು ಅಂತ ಹೇಳಿ.
ಸೊ ತುಂಬಾನೇ ಒಂದು ಚೇಂಜಸ್ ಬರ್ತಾ ಇದೆ. ಸೊ ಇದೊಂಥರ ಹೇಗಂತ ಹೇಳಿದ್ರೆ ನಿಮ್ ಜೀವನದಲ್ಲಿ ಒಂದು ಹೊಸ ಬಿಗಿನಿಂಗ್ ಆಗ್ತಾ ಇದೆ. ಅಂದ್ರೆ ಇದೊಂಥರ ಪ್ರಾಮಿಸ್ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ. ಇದು ಪ್ರಾಮಿಸ್ ಹೇಗಂತ ಹೇಳಿದ್ರೆ ನಿಮ್ ನಿಮ್ಗೆ ನಿಮ್ಮ ಮೇಲೆ ಒಂದು ಗ್ಯಾರಂಟಿ ಬರ್ತದೆ. ಇಷ್ಟು ತನಕ ನೀವು ಬೇರೆಯವರಿಗೆ ಗೈಡೆನ್ಸ್ಗೋಸ್ಕರ ಕಾಯ್ತಿರ್ಬೋದು, ಅಥವಾ ಏನೋ ನಿಮ್ಗೊಂದು ನಾಲೆಜ್ ಇಲ್ಲದೆ ಇದ್ದಿರ್ಬೋದು. ಸೊ ಈಗ ನಿಮ್ ಮೇಲೆ ಗ್ಯಾರಂಟಿ ಬರ್ತದೆ, ಅಥವಾ ನಿಮ್ ಮೇಲೆ ಒಂದು ನಿಮ್ಗೆ ಕಮಿಟ್ಮೆಂಟ್ ಬರ್ತದೆ, ಅಥವಾ ನೀವು ಯಾವ್ದಕ್ಕೂ ಒಂದು ಕಮಿಟ್ಮೆಂಟ್ ಆಗೋದ್ರಲ್ಲಿ ಇದ್ದೀರಿ, ಅಥವಾ ಕಮಿಟ್ಮೆಂಟ್ ಕೊಡ್ಬೋದು. ಇದು ನಿಮ್ಮ ಫ್ರೆಂಡ್ ಇರ್ಬೋದು, ಅಥವಾ ಲವರ್ ಇರ್ಬೋದು, ಅಥವಾ ನಿಮ್ದು ಯಾವ್ದಾದ್ರು ಹೊಸ ಬಿಸ್ನೆಸ್ ಇರ್ಬೋದು. ಇಲ್ಲೊಂದು ನಿಮ್ಗೆ ಪ್ರಾಮಿಸ್ ಅಂದ್ರೆ ಏನೋ ಒಂದು ಆ ನನ್ ನಾನೇನೋ ಮಾಡ್ಬೇಕು, ಹೊಸದೇನೋ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿ ನಿಮ್ಗೊಂದು ಇಲ್ಲಿ ಒಂದು ಕಮಿಟ್ಮೆಂಟ್ ಬರ್ತಾ ಇದೆ. ಸೊ ಇದು ನಿಮ್ದು ಪೂರ್ವಜರ ಬ್ಲೆಸ್ಸಿಂಗ್ಸ್. ಇದಕ್ಕೆ ನಿಮ್ಗೆ ಯೂನಿವರ್ಸ್ ನಿಮ್ಗೆ ಗೈಡ್ ಮಾಡ್ತಾ ಇದ್ದಾರೆ. ಒಂಥರ ನಿಮ್ ಜೀವನ ಹಚ್ಚ ಹಸುರಾಗಲಿದೆ ಅಂತ ಹೇಳ್ತಿದ್ದಾರೆ. ಒಂದು ಹೊಸ ಸೂರ್ಯೋದಯ ಸಪ್ತವರ್ಣದ ಕಾಮನ ಬಲ್ ಬಿಲ್ಲಿನ ಜೊತೆ ನಿಮ್ ಜೀವನ ಹಚ್ಚ ಹಸಿರಾಗ್ತದೆ ಅಂತ ಹೇಳಿ ಪೂರ್ವಜರು ಹೇಳ್ತಿದ್ದಾರೆ. ಪೂರ್ವಜರಿಗೆ ಆದಷ್ಟು ಪ್ರಾರ್ಥನೆ ಮಾಡಿ. ಕ್ಲಾರಿಫಿಕೇಶನ್ ತೆಗಿತಿದ್ದೇನೆ. ವಾವ್, ಇಲ್ಲೂ ಇಲ್ಲೂ ಸನ್ರೈಸ್ ಬಂದಿದೆ, ನೋಡ್ತಿರ್ಬೋದು. ಇಲ್ಲಿ ನಿಮ್ದು ತುಂಬಾ ಅಂದ್ರೆ ಇಲ್ಲಿ ಕಮಿಟ್ಮೆಂಟ್ ಇದೆ, ರಿಯೂನಿಯನ್ ಇದೆ, ಕೆಲವರಿಗೆ ಕಮಿಟ್ಮೆಂಟ್ ಇದೆ. ನೀವು ತುಂಬಾ ದಿವಸಗಳಿಂದ ಕಾಯ್ತಿರ್ಬೋದು, ಅಥವಾ ಯಾವ್ದೋ ಒಂದು ಪ್ರಾಜೆಕ್ಟ್ ಮಾಡ್ಲಿಕ್ಕೆ, ಬಿಸ್ನೆಸ್ ಮಾಡ್ಲಿಕ್ಕೆ ನೀವು ಕಾಯ್ತಾ ಇದ್ದಿರ್ಬೋದು. ಸೊ ತುಂಬಾನೇ ಅಂದ್ರೆ ಈಗ ಪರ್ಫೆಕ್ಟ್ ನೀವು ಆಕ್ಷನ್ ತಗೊಳ್ಬೇಕು, ಆಕ್ಷನ್ ತಕೊಂಡು ಮಾಡುವಂತ ಟೈಮ್ ಬಂದಿದೆ ಅಂತ ಹೇಳ್ತಿದ್ದಾರೆ. ನಿಮ್ ಜೀವನದಲ್ಲೊಂದು ಸೂರ್ಯೋದಯ, ಹೊಸ ಸೂರ್ಯೋದಯ, ಇದು ನಿಮ್ಗೆ ಸೆಕೆಂಡ್ ಚಾನ್ಸ್ ಇದ್ರೂ ಇರ್ಬೋದು. ಈಗೇನು ನೀವು ಕೆಲಸ ಮಾಡ್ತೀರಾ ಅದಕ್ಕೆ ನಿಮ್ದು ಒಂದು ನಿಮ್ ಲೈಫ್ ಒಂದು ಎಂಡ್ ಆಗಿ ಒಂದು ಹೊಸ ಬಿಗಿನಿಂಗ್ ಬರ್ತಾ ಇದೆ ಅಂತ ಹೇಳ್ತಾರೆ. ಒಂದು ಹಾರ್ವೆಸ್ಟಿಂಗ್ ಟೈಮ್ ಅಂದ್ರೆ ನೀವು ಇಷ್ಟು ತನಕ ಏನು ಬೀಜ ಹಾಕಿ ಬೆಳೆ ಬೆಳೆಸಿದೀರಾ, ಅದಕ್ಕೆ ಈಗ ನಿಮ್ಗೆ ರಿಸಲ್ಟ್ ಅಂದ್ರೆ ಫ್ರೂಟ್ಫುಲ್ ರಿಸಲ್ಟ್ ಬರುವಂತ ಟೈಮ್ ಬರ್ತಾ ಇದೆ ಅಂತ ಹೇಳ್ತೀರಾ. ಒಂದು ಕಿಂಗ್ ರೋಲ್ಗೆ ಬರುವವರಿದ್ದೀರಿ ನೀವು ಕೆಲವರಂದ್ರೆ ಇದೊಂಥರ ಏನ್ ಹೇಳ್ತಾರೆ, ತುಂಬಾ ನೀವು ಪ್ರೀತಿಯಲ್ಲೂ ನೀವು ಕಿಂಗ್ ಆಗ್ಬೋದು, ಅಥವಾ ನಿಮ್ದು ಕ್ಯಾರಿಯರ್ ಅಲ್ಲೂ ನೀವು ಕಿಂಗ್ ಆಗ್ಬೋದು. ಒಂದು ಹೊಸ ಸೂರ್ಯೋದಯ ನಿಮ್ ಜೀವನದಲ್ಲಿ ಬೆಳಗಲಿದೆ ಅಂತ ಇಲ್ಲಿ ನಿಮ್ದು ಪೂರ್ವಜರು ಹೇಳ್ತಿದ್ದಾರೆ. ಇದು ಪೂರ್ವಜರ ಸಂದೇಶ. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.